ಇವತ್ತು ನಾನು ಮಾತಾಡ್ತಾ ಇದ್ರೆ ಅದು DK Shivakumar ಕೊಟ್ಟಿರೋದಲ್ಲ, ರಾಹುಲ್ ಗಾಂಧಿ ಕೊಟ್ಟಿರೋದಲ್ಲ, ಮೋದಿ ಕೊಟ್ಟಿರೋದಲ್ಲ, ನನ್ನ ದೇಶದ ಸಂವಿಧಾನ ಕೊಟ್ಟಿರುವಂತಹ ಹಕ್ಕನ್ನ ಒಬ್ಬ ಲಾಯರ್ ಆಗಿ ನನಗೆ ಅವಶ್ಯಕತೆ ಇದ್ದಾಗ ಅಥವಾ ನನಗೆ ಅನ್ನಿಸಿದಾಗ ನಾನು ಮಾತಾಡ್ತಾ ಇದ್ದೀನಿ. ದರ್ಶನ್ ಇಲ್ಲಿ, ನಾವಿಲ್ಲಿ, ನಾನೊಬ್ಬ ಹೋರಾಟಗಾರ, ಅವನ ಮೇಲೆ ಕರವಾರ, ನನ್ನ ಮೇಲೆ ಯಾವ್ದು ಕೊಲೆ ಆರೋಪ ಇಲ್ಲ, ನಾವು ಯಾವ್ದು ಮಾಡೋದಿಲ್ಲ, ನಮ್ಗಂತ ಅವಶ್ಯಕತೆ ಇಲ್ಲ. ಅಂದ್ರೆ ಕಾನೂನು ಅಂದ್ರೆ ಏನು, ಯಾರನ್ನ ನಮ್ಮಂತವ್ರು ಸಿಕ್ಕಿದ್ರೆ ಸುಳ್ಳು ಕೇಸಲ್ಲಿ ಹೊರಗಡೆ ಕುಡಿಸಿ ಮೀಸೆ ತಿರ್ಬೋದನ್ನ ಕೆಲಸ. ನಾನು ವೇಸ್ಟ್ ಮಾಡಿನಿ ಅನ್ಕೊಂಬಿಡೋಣ. ಇಲ್ಲಿ 3.5 ತಿಂಗಳು ಹೊರಗಡೆ ಇದ್ದೆ. ಹೊರಗಡೆ 6 ಕೋಟಿ ಇದ್ರಲ್ಲ, ಏನ್ ಮಾಡಿದ್ರಿ? ಸಿಎಂ ಗೆ ತಾಳ್ಮೆ ಇಲ್ಲ, ತಾಳ್ಮೆ ಇಲ್ಲದಂತ ಸಿಎಂ ನಮ್ಮ ಕರ್ನಾಟಕದಲ್ಲಿ ನಮ್ಗೆ ಆಶ್ಚರ್ಯ ಆಗುತ್ತೆ. ಅಥವಾ ಚೇರ್ಗಳು ಹಾಕೊಂಡು ದಮ್ ಹೊಡಿಯೋದು, ಎಣ್ಣೆ ಹೊಡಿಯೋದು, ಅವನು ಯಾವ ರೌಡಿ ಕರ್ಕೊಂಡು ಪಕ್ಕದಲ್ಲಿ ಕುಣಿಸ್ಕೊಳ್ಳೋದು, ಇನ್ನೊಬ್ರು ರೌಡಿ ಕರ್ಕೊಂಡು ಪಕ್ಕದಲ್ಲಿ ಕುಣಿಸ್ಕೊಳ್ಳೋದು. ಸೊ ಪಾಸಿಬಲ್ ಅವೆಲ್ಲ ಏನು ನಮ್ಗೆ ಅವಶ್ಯಕತೆ. ಯಾಕಂದ್ರೆ ನೋಡಿ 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 ಅನುಭವ ಪಟ್ಟು ಆಮೇಲೆ ನಾವೇನು ಇದು ಫಸ್ಟ್ ಟೈಮ್ ಏನು ನಾನು ನಾಲ್ಕನೇ ಸತಿ ಹೋಗ್ತಿರೋದು ಜೈಲಿಗೆ. ಬೆಂಗಳೂರಿನ ಕೆರೆಯನ್ನ ಮುಚ್ಚಿ ಮಾರಿ ತಿಂದು ಅದು ಭ್ರಷ್ಟ ಅಧಿಕಾರಿಗಳ ಸರ್ಕಾರಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದಲ್ಲ, ನಿಮ್ಮನ್ನು ಮೊದಲು ಜೈಲಿಗೆ ಕಟ್ಟಬೇಕಾಗಿದೆ. ಅದಕ್ಕೋಸ್ಕರ ಹೋರಾಟ ಮಾಡಬೇಕಾಗಿದೆ. ಬಸವರಾಜ ಬೊಮ್ಮಾಯಿ ನಮ್ಮ ಮೇಲೆ ಹಾಕೊಂಬಂದ, ರವಿ ಡಿ ಚನ್ನಣ್ಣವ್ರು ಹಾಕೊಂಬಂದ, ಈ ಕಡೆ ಏನೋ ಬೆಳಗಾವಿನ ಜಾರಕಿಹೊಳಿ ಫ್ಯಾಮಿಲಿ, ಏನ್ ಸಣ್ಣ ಪುಟ್ಟ ADGP Amrit Pal PS ಹಗರಣದಲ್ಲಿ ಯಾರ್ಯಾರು ಮುಟ್ಟಿದ್ರು, ಇಂಥವ್ರು ಮುಟ್ಟಿಲ್ಲ ಅಂತಿಲ್ಲ.
ಒಳಗಡೆ ಇರಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೋಸ್ಟ್ಗಳು ಬಂತು, ಒಂದಷ್ಟು ಮೀಮ್ಸ್ಗಳೆಲ್ಲ ಬಂತು. ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಾಗ ಚಾನ್ಸ್ ಕೊಡಿ ದರ್ಶನ್ ಅವ್ರನ್ನ ನಾನು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಈಗ ಇವರೇ ಒಳಗಡೆ ಇದ್ದಾರೆ, ಇವ್ರು ಬರಕ್ಕೆ ಇಷ್ಟೊಂದು ಲೇಟ್ ಆಗ್ತಾ ಇದೆ ಅಲ್ಲ, ಇವ್ರು ಇನ್ನೆಲ್ಲಿ ಕರ್ಕೊಂಡ್ ಬರ್ತಾ ಇದ್ರು ದರ್ಶನ್ ಅವ್ರನ್ನ?
ದರ್ಶನ್ ಬಿಡಿ, ದರ್ಶನ್ ಕೊಲೆ ಮಾಡೋ ಹೊರಡೆ ಹೋಗಿದ್ದ ಬ್ರದರ್, ಅಲ್ಲ ಕೊಲೆ ಆರೋಪದಲ್ಲಿ ಹೊರಡೆ ಹೋಗಿದ್ದ. ಅವನಿಗೂ ನಮಗೂ ಬೇಜಾನ್ ವ್ಯತ್ಯಾಸ ಇದೆ. ಓಕೆ, ದರ್ಶನ್ ಇಲ್ಲಿ, ನಾವಿಲ್ಲಿ, ನಾನೊಬ್ಬ ಹೋರಾಟಗಾರ, ಅವನ ಮೇಲೆ ಕರವಾರ, ನನ್ನ ಮೇಲೆ ಯಾವ್ದು ಕೊಲೆ ಆರೋಪ ಇಲ್ಲ, ನಾವು ಯಾವ್ದು ಮಾಡೋದಿಲ್ಲ, ನಮ್ಗಂತ ಅವಶ್ಯಕತೆನೂ ಇಲ್ಲ.
ಲಾಯರ್ ಆಗಿ 93 ಡೇಸ್ ಬೇಕಾ?
ಡೆಫಿನೆಟ್ಲಿ ಅಲ್ಲ, ಒಂದು ಚಕ್ರವ್ಯೂಹ ರಚನೆ ಮಾಡಿ ಆಮೇಲೆ ನಾವೇನು ಮುಟ್ಟಿರೋದೇನು ಸಾಮಾನ್ಯ ಯಾರೋ P1 ಅಥವಾ ಯಾರೋ ಪೌರ ಕಾರ್ಮಿಕರೇನು ಮುಟ್ಟಿಲ್ಲ. ನಿಮ್ಗೆ ಗೊತ್ತಿದೆ, ಬಸವರಾಜ ಬೊಮ್ಮಾಯಿ ನಮ್ಮ ಮೇಲೆ ಹಾಕೊಂಬಂದ, ರವಿ ಡಿ ಚನ್ನಣ್ಣವ್ರು ಹಾಕೊಂಬಂದ, ಈ ಕಡೆ ಏನೋ ಬೆಳಗಾವಿನ ಜಾರಕಿಹೊಳಿ ಫ್ಯಾಮಿಲಿ, ಏನು ಇನ್ನು ಸಣ್ಣ ಪುಟ್ಟ ADGP Amrit Pal PS ಹಗರಣದಲ್ಲಿ ಯಾರ್ಯಾರು ಮುಟ್ಟಿದ್ದೀವಿ, ಇಂಥವ್ರು ಮುಟ್ಟಿಲ್ಲ ಅಂತಿಲ್ಲ. ಆಮೇಲೆ ಇವತ್ತು ನಮ್ಮ ಸಹಾಯವನ್ನು ತಗೊಂಡು, ಅಲ್ಲ ನಾವಿದನ್ನು ಹೇಳೋದಕ್ಕಿಂತ ತಗೊಂಡಿದ್ದಾರೆ. ಈ ಫಾರ್ ಎಕ್ಸಾಂಪಲ್ 2023ನಲ್ಲಿ ರಮೇಶ್ ಜಾರಕಿಹೊಳಿ ಕೇಸ್ ಮಾಡ್ಬೇಕಾದ್ರೆ ಇದೇ DK Shivakumar 4 ಸತಿ ಕರ್ಸ್ಕೊಂಡಿದ್ದಾರೆ ನನ್ನನ್ನು. ಇವತ್ತಿನ ಡೆಪ್ಯೂಟಿ CM DK Shivakumar ನನ್ನ 4 ಸತಿ ಕರ್ಸ್ಕೊಂಡು ನಿಮ್ಮ ಹೋರಾಟ ಮುಂದುವರಿಲಿ ಅಂತ. ನಾನು ಯಾವ ಹೋರಾಟ ಅಂತಂದರೆ ಇದೇ ಇವ್ರು ರಮೇಶ್ ಜಾರಕಿಹೊಳಿ ಕೇಸು, ಅದಕ್ಕೇನು ಬೇಕಿಲ್ಲ ಎಕ್ಸ್ಪೆನ್ಸ್ ಎಲ್ಲ ಕೊಡ್ತೀನಪ್ಪ, ಕೊಡ್ತೀನಿ ಜಗದೀಶ್ ಅವರೇ ಅಂತೇಳಿ ಇವ್ನು ಸೂರ್ಯಮುಖನ ಕೈಲಿ ಹೇಳಿ ಕರ್ಸಿ. ಅಂದರೆ ಅವತ್ತು ರಾಜಕೀಯ ತೀಟೆ ಏನಿದೆ ಯಾರ್ಯಾರು ಬೇಕೋ ತೀರ್ಸ್ಕೊಂಡ್ರು. ನಾವು ಕೂಡ ಅನ್ಮೆಚ್ಯೂರ್ಡ್ ಪೊಲಿಟಿಕಲಿ. ಆ ಟೈಮಲ್ಲಿ ರಮೇಶ್ ಜಾರಕಿಹೊಳಿ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ಆ ಹೆಣ್ಮಗಳನ್ನ ರೆಸ್ಕ್ಯೂ ಮಾಡ್ಬೇಕಂತ ಮಾಡಿದ್ದು, DK Shivakumar ಹಂಗೆ ಹೆಲ್ಪ್ ಮಾಡಬೇಕು ಅಂತ ನಮ್ಗೆ ಗೊತ್ತಿರಲಿಲ್ಲ. ಬಟ್ ಅದ್ರ ಅಡ್ವಾಂಟೇಜು DK Shivakumar ನಮ್ಮನ್ನು ಕರ್ಸ್ಕೊಂಡು ತಗೊಂಡ್ರು. ಇವತ್ತು ಅವ್ರದೇ ಸರ್ಕಾರ ಬಂತು, BJP ಮೇಲೆ ಸಾಕಷ್ಟು ಹೋರಾಟ ಮಾಡಿದ್ವಿ. ಇವತ್ತೇನೋ ಕಾಂಗ್ರೆಸ್ ಬಂದೇನೋ ಇವತ್ತು ಒಂದು 137 ಸೈಟ್ ಬಂದಿದ್ರು ಕೂಡ ನಮ್ಮಂಥ ಹೋರಾಟಗಳು ಕೂಡ ಅದರಲ್ಲಿ, ಯಾಕಂದ್ರೆ ಜನರಿಗೆ ಜಿಗುಪ್ಸೆ ಇತ್ತು BJP ಮೇಲೆ.
ಏನೋ ಕಾಂಗ್ರೆಸ್ಗೆ ವೋಟ್ ಕೊಟ್ಟರು, 40% ಆರೋಪ ಮಾಡಿದ್ರು. ಯಾರು ನಮ್ಮ DK Shivakumar ಮತ್ತೆ ಏನೋ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ ಕರ್ಕೊಂಬಂದು. ಇವತ್ತು ಅದೇ ನಾಗಮೋಹನ್ ದಾಸ್ ಕಮಿಟಿಯವರು, ಸರ್ಕಾರ ರಚನೆ ಮಾಡೋ ನಾಗಮೋಹನ್ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯವರು 40% ಆರೋಪವನ್ನು ತನಿಖೆ ಮಾಡಿದ್ರೆ ಏನೂ ಇಲ್ಲಂತೆ. ಎವಿಡೆನ್ಸೇ ಇಲ್ದಿರ ಸಿದ್ದರಾಮಯ್ಯ ಸುಳ್ಳು ಹೇಳಿದಾನೆ. 2023ರ ಚುನಾವಣೆಯಲ್ಲಿ ಒಬ್ಬ CM candidate, present CM, present deputy CM ಇಬ್ಬರೂ ಸೇರಿಕೊಂಡು 40% ಆರೋಪನ ವಿತೌಟ್ ಎನಿ ಎವಿಡೆನ್ಸ್ ಆರೋಪ ಮಾಡಿ ಗೆದ್ಕೊಂಬಂದು 2 ವರ್ಷ ಆದ್ಮೇಲೆ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿ ರಚನೆ ಮಾಡಿ ಆ ತನಿಖೆ ಮಾಡಿದಾಗ ಗೊತ್ತಾಯ್ತು ಎವಿಡೆನ್ಸ್ ಇಲ್ಲ ಅಂತ. ಎವಿಡೆನ್ಸ್ ಇಲ್ಲದೆ ಸುಳ್ಳು ಹೇಳಿ ಬಂದಿದ್ದಾರೆ ಈ ಸರ್ಕಾರ. ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯನಿಗೆ? ಈಗ ಇನ್ನೊಂದು ಫೇಸ್ ಶುರುವಾಗಿದೆ. ಇದೇ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು 50% ಆರೋಪನ ಡೆಪ್ಯೂಟಿ CM ಮೇಲೆ ಡೈರೆಕ್ಟಾಗಿ ಮಾಡಿದ್ದಾರೆ, ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಅವ್ರ ಹತ್ರ ಎವಿಡೆನ್ಸ್ ಇಲ್ಲ. ಈಗ ಅಸೋಸಿಯೇಷನ್ 50% ಆರೋಪಕ್ಕೆ ವಿತ್ ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ನೈತಿಕತೆ ಇದ್ದರೆ ಸಿದ್ದರಾಮಯ್ಯನು CBI ಕೊಡಬೇಕು. DK Shivakumar, deputy CM DK Shivakumar ಮೇಲೆ, ಜಾರಕಿಹೊಳಿ, ರಾಮದಾಸ್ ಮೇಲೆ, 3 ಜನ ಮೇಲೆ ಕೊಟ್ಟಿದ್ದಾರೆ. 50% ಆರೋಪ ಇದೆ. ಯಾಕೆ CBI ಕೊಡ್ತಾ ಇಲ್ಲ ಇವರು? ಅಂದರೆ ಕಾನೂನು ಅಂದ್ರೆ ಏನು, ಯಾರನ್ನ ನಮ್ಮಂಥವ್ರು ಸಿಕ್ಕಿದ್ರೆ ಸುಳ್ಳು ಕೇಸಲ್ಲಿ ಹೊರಗಡೆ ಕೊಡಿಸಿ ಓ ಮೀಸೆ ತಿರ್ಬೋದೇನೋ ಕೆಲಸ, ಬೇರೆ ಏನು ಕೆಲಸ ಇಲ್ಲ ಅವ್ರಿಗೆ. CMಗೆ ನೈತಿಕತೆ ಇಲ್ವಾ? ನೈತಿಕತೆ ಇಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಬೆಳಗಾಮಲ್ಲಿ ಮೊನ್ನೆ I think constitutional day ಯಾವುದೋ ಒಂದು ಪ್ರೋಗ್ರಾಮ್ ಮಾಡಿ ಇವ್ರು ಭಾಷಣ ಕೇಳಲಿಲ್ಲ, ಯಾರೋ ಒಬ್ರು ವಿರೋಧ ಮಾಡಿದ್ರು ಅಂತ ಅಡಿಷನಲ್ SP ಮೇಲೆ ಕೈ ಮಾಡಕ್ಕೆ ಹೋದ್ರು. ಸೊ ಏನು ಮೆಸೇಜ್ ಕೊಟ್ಟರು ಸಿದ್ದರಾಮಯ್ಯ ಅದು ಗೊತ್ತಾಗ್ತಿಲ್ಲ ನಮಗೆ. ಏನು ಹಂಗಾರೆ ಪೊಲೀಸರಿರೋದು ಹಂಗಾರೆ ಇವ್ರ ಭಾಷಣವನ್ನು ಬಲವಂತವಾಗಿ ಕೇಳ್ಸೋಕ್ಕೋಸ್ಕರ ನಮ್ಮ ಸಂವಿಧಾನ, ಇವರು ಸಂವಿಧಾನ ಆಚರಣೆಗಳಂತ ಹೇಳ್ಕೊಂಡು ಇವರು ಪಬ್ಲಿಕಲ್ಲಿ ಒಬ್ಬ ಅಡಿಷನಲ್ SPಗೆ ಯಾರೋ ವಿರೋಧ ಘೋಷಣೆಗಳು ಕರೆದ್ರು ಅಂತ ಇವ್ರಿಗೆ ಕೋಪ ಬರ್ತದೆ. ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವು ವಿರೋಧ ಮಾಡಂಗಿಲ್ಲ, ನಾವು ಒಡ್ಸ್ಕೊಂಡು ಏನೋ ಹೆಚ್ಚು ಕಮ್ಮಿ ಆದರೆ ನಾವು ಹಾಸ್ಪಿಟ್ಲ್ ಸೇರ್ಕೊಳ್ಬೇಕು, ನಾವು ವಿರೋಧ ಮಾಡಿದ್ರೆ ನಮ್ಮ ಜೈಲಿಗೆ ಹಾಕ್ತಾರೆ. ಅದೇ ಒಬ್ಬ CM ಇಡೀ ಪ್ರಪಂಚ ನೋಡ್ದು ಮೊನ್ನೆ, if I am not wrong, additional SP ಬಂದು ಆಲ್ಮೋಸ್ಟ್ ಕೈ ಟಚ್ ಆಗ್ಬಿಟ್ಟಿತ್ತು. ಒಬ್ಬ CMಗೆ ತಾಳ್ಮೆ ಇಲ್ಲ, ತಾಳ್ಮೆ ಇಲ್ಲದಂಥ CM ನಮ್ಮ ಕರ್ನಾಟಕದಲ್ಲಿ ನಮಗೆ ಆಶ್ಚರ್ಯ ಆಗುತ್ತೆ. ಒಬ್ಬ ಭ್ರಷ್ಟಾಚಾರದ ಆರೋಪ ಪರ್ಸೆಂಟೇಜ್ ಕೇಳಿದಾನೆ DK Shivakumar ಅಂತ ಆರೋಪ ಇದೆ. ನಿಜವಾಗ್ಲೂ ನೈತಿಕತೆ, ಕಾಂಗ್ರೆಸ್ಗೆ ನೈತಿಕತೆ ಇದೆ. ರಾಹುಲ್ ಗಾಂಧಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡ್ಕೊಂಡು ಹೋದ, CM PM ಆಗ್ಬೇಕು ಅಂತ ಆಗ್ಲಿಲ್ಲ. ಅವತ್ತು ಆರೋಪ ಮಾಡಿದ್ದು ಇದೇ ರಾಹುಲ್ ಗಾಂಧಿನೂ ಸಹ 40% ಆರೋಪ. ಇವ್ರ ಹತ್ರ ಯಾರ ಹತ್ರ ಎವಿಡೆನ್ಸ್ ಇಲ್ಲ. ಅದನ್ನ ಇವತ್ತು ಎವಿಡೆನ್ಸ್ ಇಲ್ಲ ಅಂತಂದ್ರೆ ಮೋಸ್ಟ್ಲಿ ಜನಗಳಿಗೆ ಇವರು ಟೋಪಿ ಹಾಕಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಓಕೆ, ಒಂದು ಚುನಾವಣೆಯಲ್ಲಿ ಗೆಲ್ಲೋದೇ ಅವ್ರ ಉದ್ದೇಶ ಆಗಿತ್ತು. 2.5 ವರ್ಷ ಆದ್ಮೇಲೆ ಎವಿಡೆನ್ಸ್ ಇವರೇ ಹುಡ್ಕಂತವ್ರು, ಇವ್ರ ಹತ್ರ ಎವಿಡೆನ್ಸ್ ಇಲ್ಲ BJP ಮೇಲೆ ಆರೋಪಕ್ಕೆ ಒಂದು ಅಲ್ಲ, ಇದು ಇರ್ಬೇಕಾಗಿತ್ತು. ಯಾಕಂದ್ರೆ ಇಷ್ಟೊಂದು ಸಂಘಟಿತವಾಗಿ ರಾಜಕೀಯವಾಗಿ ಆರೋಪ ಮಾಡಿದಾಗ ಒಬ್ಬ ಸಿದ್ದರಾಮಯ್ಯ, ಒಬ್ಬ DK Shivakumar ಮಡ್ಕೊಳ್ಬೇಕಾಗಿತ್ತು. ಹಂಗಾಗಿ I think ಇವತ್ತಿನ ಇವರ ನಗ್ನತೆಯನ್ನು, ಆವತ್ತು BJP ನಗ್ನತೆಯನ್ನು ನೋಡಿದ್ರು ಭ್ರಷ್ಟಾಚಾರದಲ್ಲಿ, ಇವತ್ತು ಇವರ ನಗ್ನತೆಯನ್ನೇ ಸಮಾಜ ನೋಡ್ತಾ ಇದೆ.
Let's wait and watch, ನೋಡೋಣ ಏನಾಗುತ್ತೆ ಅಂತ.
ಸರ್, ಆಫ್ಟರ್ this ಈಗ ನೀವೇನು ಹೇಳಿಕೆ ಕೊಟ್ರಿ, ಇದನ್ನ ನೋಡಿದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ನಾಳೆನೂ ಬಹುಶಃ ಒಂದಷ್ಟು ಕಮೆಂಟ್ಗಳು ಬರ್ಬೋದು. ಏನು ಅಂತಂದ್ರೆ 3 ತಿಂಗಳಿಂದ ಮಾತಾಡಿರ್ಲಿಲ್ಲ Lawyer Jagadeesh ಅವರು. ಸೊ ಒಳಗಡೆ ಕೂತ್ಕೊಂಡು ಒಂದಷ್ಟೆಲ್ಲ ತಲೆಯಲ್ಲಿ ಇಟ್ಕೊಂಡು ಫ್ರಸ್ಟ್ರೇಷನ್ ಅಲ್ಲಿ ಹೊರಗಡೆ ಬಂದು ಈ ರೀತಿಯಾಗಿ ಎಲ್ಲರ ಬಗ್ಗೆ ಮಾತಾಡಿರ್ಬೋದು.
ಅಲ್ಲ, ಟೈಮ್ಸ್ ಆಫ್ ಇಂಡಿಯಾದಲ್ಲಿ DK Shivakumar ಬಗ್ಗೆ ಏನು ಅಡ್ವೊಕೇಟ್ ಇವರು ಏನೋ ಒಡಿಕಲ್ ಕರ್ನಾಟಕ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಕೊಟ್ಟದ್ದು ಅಂತ ಆರ್ಟಿಕಲ್ ಬಂದಿತ್ತಪ್ಪ. ನಾನು ಓದಿದೆ. ನಾನೇ ಫ್ರಸ್ಟ್ರೇಷನ್ ಆಗಲಿ, ನನಗೇನಾಗಬೇಕಾಯ್ತು? ಫ್ರಸ್ಟ್ರೇಷನ್ ಕಟ್ಕೊಂಡು ನನಗೇನಾಗಬೇಕಾಗತ್ತೆ? ಆಮೇಲೆ ಫ್ರಸ್ಟ್ರೇಷನಿಂದ ಮಾಡಿದ್ರೆ ನನಗೇನು ಪ್ರಯೋಜನ, ನನಗೇನು ಅವಶ್ಯಕತೆ ಇದೆ, ನಾನೇ ಫ್ರಸ್ಟ್ರೇಟ್ ಆಗಲಿ? ಫ್ರಸ್ಟ್ರೇಟ್ ಆಗಬೇಕಾರೋದು ಕರ್ನಾಟಕದ 6 ಕೋಟಿ ಜನತೆ. ಯಾಕಂದರೆ 3 ತಿಂಗಳಲ್ಲಿ ನಾವು ಒಳಗಡೆ ಇದ್ರೂ ಕೂಡ ಕನಿಷ್ಠ ಗತಿಯಲ್ಲಿ ಯಾರು ಕೂಡ ಧ್ವನಿ ಮಾಡೋದಂತೂ ಇಲ್ಲ. ನಾವು ಒಳಗಡೆ ಬಿಡಿ, ನಾವು ಒಳಗಡೆ ಇದ್ವಿ, ನಾವು ಧ್ವನಿ ನಾವು ಧ್ವನಿ ನಾವು ನಮಗೂ ಸಮಾಜಕ್ಕೆ ಸಮಾಜ I think connection ಇಲ್ಲ ಅಂದ್ರೂ ಕೂಡ ಯಾರಾದ್ರೂ ಆಲ್ಟರ್ನೇಟಿವ್ ಧ್ವನಿ ಮಾಡಬೇಕಲ್ವ. ಅದೇ ಪ್ರಜಾಪ್ರಭುತ್ವ ಅನ್ನೋದಕ್ಕಿಂತ ಈಗ DK Shivakumar ಮೊನ್ನೆ ಯಾವ್ದು ಬಂದು ಕೇಳಿದೆ, ಏಯ್ ನಟ್ಟು ಬೋಲ್ಟು ನಮಗೂ ಟೈಟ್ ಮಾಡೋಕೆ ಬರ್ತದೆ ಅಂತ ಫಿಲಮ್ ಇಂಡಸ್ಟ್ರಿಗೆ ಹೇಳ್ತಾನಪ್ಪ. ಆಮೇಲೆ ಪ್ರಶ್ನೆ ಕೇಳಿದ್ರೆ DK Shivakumar ಹೇಳ್ತಾನೆ ನಾನು ಭಾಷೆ ಹೇಳೋದು ಅಂತ. ಅವನು ಸಿಟಿ ರವಿ ಯಾವಾಗ ಹೇಳ್ತಾ ಇದ್ದ, ಏನೋ ಕೊತ್ವಾಲ್ ಶಿಷ್ಯ ಅಂತ ಹೇಳ್ತಾ ಇದ್ದ. ಅದನ್ನು ಪ್ರೂವ್ ಮಾಡೋಕ್ಕೇನೋ ಹೊರಟಿದ್ದಾರೆ ಇವರು. ಪ್ರಜಾಪ್ರಭುತ್ವ ಇದು. ಆಮೇಲೆ ಇವತ್ತು ನಾನು ಮಾತಾಡ್ತಾ ಇದ್ರೆ ಅದು DK Shivakumar ಕೊಟ್ಟಿರೋದಲ್ಲ, ರಾಹುಲ್ ಗಾಂಧಿ ಕೊಟ್ಟಿರೋದಲ್ಲ, ಮೋದಿ ಕೊಟ್ಟಿರೋದಲ್ಲ, ನಾವು ದೇಶದ ಸಂವಿಧಾನ ಕೊಟ್ಟಿರೋಂಥ ಹಕ್ಕನ್ನು ಒಬ್ಬ ಲಾಯರ್ ಆಗಿ ನನಗೆ ಅವಶ್ಯಕತೆ ಇದ್ದಾಗ ಅಥವಾ ನನಗೆ ಅನ್ನಿಸಿದಾಗ ನಾನು ಮಾತಾಡ್ತಾ ಇದ್ದೀನಿ. ಅದು ಬಿಟ್ಟರೆ ಅಟ್ಲೀಸ್ಟ್ ನಮ್ಮಂಥವ್ರು ಮಾತಾಡೋದ್ರಿಂದ ಆದರೂ ಅಟ್ಲೀಸ್ಟು ಒಂದಷ್ಟು ಹೊರಗಡೆ ಬಂದು ಯಾರೋ ಮೇಲೆ ಕ್ರಮ ಆಗುತ್ತೆ. ಇವು ನಾವು ಮಾತಾಡಿದ್ದಕ್ಕೇ ಅಟ್ಲೀಸ್ಟು ರಮೇಶ್ ಜಾರಕಿಹೊಳಿ ಆ ಕೇಸಲ್ಲಿ ಅಟ್ಲೀಸ್ಟ್ ಏನೋ ಒಂದು ಆಯಿತು, ಆಯಿತಾ. ADGP ಅಮೃತ್ಪಾಲಲ್ಲಿ PSI ಸ್ಕ್ಯಾಮಲ್ಲಿ ADGP ಒಳಗಡೆ ಹೋಗ್ತಾನೆ, 48 ಜನ ಅರೆಸ್ಟ್ ಆಗುತ್ತೆ. ಮಾತಾಡೋದು ಎಲ್ಲಿದ್ದಾರೆ ಬ್ರದರ್? ಆಯಿತು, ನಾನು ವೇಸ್ಟ್ ಮಾಡಿನಿ ಅನ್ಕೊಂಬಿಡೋಣ. ಎಲ್ಲಿ <laughs> 3.5 ತಿಂಗಳು ಒಳಗಡೆ ಇದ್ದೆ, ಹೊರಗಡೆ 6 ಕೋಟಿ ಇದ್ರಲ್ಲ, ಏನು ಮಾಡಿದ್ರಿ? ಏನು ಮಾಡಿಲ್ವಲ್ಲ. ಸೊ ಏನು ಮಾಡಿಲ್ಲ ಅಂದಮೇಲೆ ಏನು ಪ್ರಯೋಜನ ಬಂತು? ಹಾಂ, ಫ್ರಸ್ಟ್ರೇಷನ್ ಯಾಕೆ ಸರ್? ಸೊ ಫ್ರಸ್ಟ್ರೇಷನ್ ಆಗಬೇಕು ಅಂದಾಗ ಯಾರಿಗಾರ ಏನಾದರೂ ಏನಾದರೂ ಯಾರ್ದನ್ನ ಕದಿಬೇಕು ಅಂದಾಗ, ಅಥವಾ ಸುಳ್ಳು ಹೇಳಿ ಅಧಿಕಾರ ಮಾಡಿಕೊಂಡು 40% 50% ಕಮಿಷನ್ ತಗೊಂಡಾಗ, ಬೆಂಗಳೂರನ್ನ ಬಂಗಾರ ಮಾಡ್ತೀನಿ ಅಂತೇಳಿ ರೋಡ್ಗಳು ಕಿತ್ತೋಗಿದೆ ಅಂತ ಕೇಳಿದ್ರೆ ಒಬ್ಬ ಡೆಪ್ಯೂಟಿ CM ಆಗಿ ಹೇಳ್ತಾರೆ ದೇವರೇ ಕಾಪಾಡಬೇಕು ಅಂತ. ಬೆಂಗಳೂರಿನ ಕಸದ ಸಮಸ್ಯೆ ಪರಿಹಾರ ಆಗಲಿಲ್ಲ. ಇವತ್ತು ಜನರಲ್ಲಿ ಇವತ್ತು ಬೇಸಿಗೆ ಕುಡಿಯೋ ನೀರಿಲ್ಲ, ಜನ ಬಹಳ ಲಬ ಲಬ ಅಂತ ಬಡ್ಕೊಂತಾರೆ. ಆದರೆ ಬಿಲ್ಡಿಂಗ್ಗಳಿಗೆ, ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ಗಳಿಗೆ ಆರಾಮಾಗಿ ನೀರು ಹೋಗ್ತಾ ಇದೆ. ದಂಧೆ ಮಾಡ್ಕೊಂಡಿದ್ದಾರೆ sir. It's nothing but it's a mafia with a different name. 2023ಗೂ ಒಂದು ಮಾಫಿಯಾ ಇತ್ತು, ಈಗ ಇನ್ನೊಂದು ಮಾಫಿಯಾನ ನಡೀತಾ ಇದೆ. ಜನಗಳಿಗೆ ಪಾಪ ಕೇಳೋಕ್ಕಾಗಲ್ಲ, ಕೇಳಿದ್ರೆ ಮೋಸ್ಟ್ಲಿ ನಮ್ಮಂಗೆ ಹೊರಗಡೆ ಹಾಕ್ಬಿಟ್ರೆ ಈಚೆ ಬರೋಕ್ಕಾಗಲ್ಲ ಅವ್ರಿಗೆ. See, that is always there. Okay
sir, ಇವೆಲ್ಲ ಬಿಟ್ಟು ಈಗ ಮಾತಾಡಿದ್ರೆ ಒಳಗಡೆ ಇದ್ರಿ, ಸೊ ಒಳಗಡೆ ಅನುಭವ ಹೆಂಗಿತ್ತು, ಟ್ರೀಟ್ಮೆಂಟ್ ಹೆಂಗಿತ್ತು ಅಂತ?
ನೀವೊಂದು ಯಾರು ಯಾರಾದ್ರೂ ಕೇಳಬೇಕು ಅಂತಂದ್ರೆ ದಯಮಾಡಿ ಒಂದು ರೌಂಡ್ ಒಳಗೆ ಹೋಗಿ ಬಂದ್ರೆ ನಿಮಗೆ ಅರ್ಥ ಆಗುತ್ತೆ. ನನಗೆ ಕೇಳೋದ್ಕಿಂತ ನಿಮಗೆ. ಇನ್ನು see, prison is like a prison. ಒಂದು ಪ್ರಿಸನ್ ಅಂದಮೇಲೆ ಅದು ತನ್ನದೇ ಆದಂಥ ಕಟ್ಟುಪಾಡುಗಳಿರ್ತವೆ. ಮೊಬೈಲ್ ಯೂಸ್ ಮಾಡಲಿಕ್ಕಾಗಲ್ಲ. ಆ ಕಟ್ಟುಪಾಡಲ್ಲಿ ಇದ್ಬಿಟ್ಟು ಕನಿಷ್ಠ ಒಳಗಡೆ ಹೋದ್ರೆ ಯಾರಿಗೂ ತೊಂದರೆ ಆಗಿ ಸಸ್ಪೆಂಡ್ ಅಂತೂ ನಾನು ಮಾಡಿಸಿಲ್ಲ. ಒಳಗಡೆ ಹೋಗಿ ಇನ್ನೊಂದಷ್ಟು FIRಗಳಂತೂ ಮಾಡಿಸ್ಕೊಂಡಿಲ್ಲ. ಬಳ್ಳಾರಿಗೆ ಎತ್ತಿ ಬಿಸಾಕ್ಸ್ಕೊಂಡಿಲ್ಲ. ಮಾನವಾಗಿ ಹೋಗಿ ಇರೋದ್ರಲ್ಲಿ ಆರಾಮವಾಗಿ ಬಂದಿದ್ದೀವಿ, ಮಾನ ಉಳಿಸ್ಕೊಂಡು ಅಂತ ಹೇಳ್ಬೇಕಷ್ಟು ಬಿಟ್ಟರೆ ಮತ್ತೆ ಯಾರಿಗೂ ತೊಂದರೆ ಆಗಿಲ್ಲ, ನನ್ನ ಕಡೆಯಿಂದ ಯಾರಿಗೂ ತೊಂದರೆ ಆಗಿಲ್ಲ ಅಂತ. ಅಥವಾ ಚೇರ್ಗಳು ಹಾಕೊಂಡು ಡೊಮ್ ಹೊಡಿಯೋದು, ಎಣ್ಣೆ ಹೊಡಿಯೋದು, ಅವನು ಯಾವ ರೌಡಿ ಕರ್ಕೊಂಡ್ ಪಕ್ಕದಲ್ಲಿ ಕುಣ್ಸ್ಕೊಳೋದು, ಇನ್ನೊಬ್ಬ ರೌಡಿ ಕರ್ಕೊಂಡ್ ಪಕ್ಕದಲ್ಲಿ ಕುಣ್ಸ್ಕೊಳೋದು. ಸೊ ಪಾಸಿಬ್ಲಿ ಅವೆಲ್ಲ ಏನು ನಮ್ಗೆ ಅವಶ್ಯಕತೆ. ಯಾಕಂದರೆ ನೋಡಿದ್ವಲ್ಲ, ನೋಡಿ ಅನುಭವ ಪಟ್ಟು ಆಮೇಲೆ ನಾವೇನು ಇದನ್ನು ಫಸ್ಟ್ ಟೈಮ್ ಏನು ಹೋಗಿಲ್ಲ, ನಾನು ನಾಲ್ಕನೇ ಸತಿ ಹೋಗ್ತಾರೋದು ಜೈಲಿಗೆ. ಇರಲಿ, ಏನು ಮಾಡೋಕ್ಕಲ್ಲ, ಹೋರಾಟಗಾರರಿಗೆ ಅದೆಲ್ಲ ಇದ್ದಿದ್ದೆ.
ಬಟ್ ನಿಮ್ಮ ಪ್ರತಿ ಮಾತಲ್ಲೂ ಕೆಲವರಿಗೆ ಕೌಂಟರ್ ಕೊಡೋದೇ ಆಗಿರುತ್ತೆ.
ಅಲ್ಲ ಸರ್, ಈಗ ನಮ್ಮ ದೇಶದ ಸಂವಿಧಾನ ನಮಗೆ ಅಟ್ಲೀಸ್ಟ್ ಮಾತಾಡಲಿಕ್ಕೆ ಒಂದು ವಾಕ್ಸ್ವಾತಂತ್ರ್ಯ ಕೊಟ್ಟಿದ್ದೆ. ಆ ಚೌಕಟ್ಟಲ್ಲಿ ಏನಾದರೂ ಕೆಲವು ಕುಟುಕು ಪದ, ಚುಟುಕು ಪದ ಅಥವಾ ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಹೇಳಿಲ್ಲ. ಈಗ ಯಾರು ಕೇಳಬೇಕು ಬ್ರದರ್? ಒಂದು ಫಿಲಮ್ ಇಂಡಸ್ಟ್ರಿಗೆ ಒಬ್ಬ ಡೆಪ್ಯೂಟಿ CM ಆಗಿ ನಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಅಯ್ಯಪ್ಪ ಹೇಳಿದ್ರೆ ಒಬ್ಬ ಕೇಳೋನ್ ಗತಿಲ್ಲ, ಅಷ್ಟು ಭಯ ಬೀಳ್ತಾರೆ. ನನಗೇನು ಭಯ ಇಲ್ಲ DK Shivakumar ಕಂಡ್ರೆ. ನಾನೇ ಭಯ ಬೀಳ್ಬೇಕು? ನಾನೇನು ಅವ್ರ ಆಸ್ತಿ ತಿಂದಿದ್ದೀನ ಅಥವಾ ಬೆಳಗ್ಗೆ ಊಟ ಹಾಕ್ತಾರೆ ನನಗೆ? ಎಂಥದಿಲ್ಲ. Is a deputy CM, is in the constitutional post, has to maintain the decorum. ನಾನು ಮಾತಾಡೋದು ನಡೀತದೆ ಬ್ರದರ್, ಯಾಕೆ ನಾವು ನೀವು ಸಾಮಾನ್ಯ ಜನ. ಒಬ್ಬ ಡೆಪ್ಯೂಟಿ CM ಆಗಿ ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅನ್ನು ಕೂತ್ಕೊಂಡು ನೀವು ಯಾರೋ ಪ್ರೋಗ್ರಾಮ್ ಬಂದಿಲ್ಲ, ನಿಮ್ಮ ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ ಏನು ರೌಡಿಸಮ್ ಇದು? ಯಾಕೆ ಯಾರು ಕೇಳಿಲ್ಲ? ಏನಾಗ್ತಿದೆ ಈ ಥರ ಅಲ್ಲಿ? ಯಾಕೆ ಹಂಗಾರೆ ಏನಂದರೆ ನೀವುಗಳು ಮಾಫಿಯಾ ಮಾಡೋಕ್ಕೋಸ್ಕರ ನಮ್ಮಂಥ ಮಾತಾಡೋರನ್ನ ಒಳಗಡೆ ಹಾಕ್ಬಿಟ್ಟು ಮಾಫಿಯಾಗಳು ನಡೆಸ್ತೀರಾ ಅಥವಾ ಈ ಥರ ಧಮಕಿ ಕೊಡ್ತೀರಾ? ತಪ್ಪಲ್ವಾ ಬ್ರದರ್? ತಪ್ಪಲ್ವಾ? ಯಾರಿಗೇ ಆಗಲಿ ಧಮಕಿ ಹಾಕೋದು ತಪ್ಪಲ್ವಾ? ಅವ್ರೇನು ಹೇಳ್ತಾರೆ, ಏನಕ್ಕೆ ಹೇಳಿಲ್ಲ ಅಂತಂದರೆ ಅವ್ರೇನೋ ಮೇಕೆದಾಟು ಹೋರಾಟ ಮಾಡ್ಕೊಂಡ್ರಂತೆ, ಮೇಕೆದಾಟು ಹೋರಾಟಕ್ಕೆ ಫಿಲಮ್ ಇಂಡಸ್ಟ್ರಿಯವರು ಸಹಾಯ ಕೊಡಲಿಲ್ಲ, ಬೆಂಗಳೂರು ನೀರು ತಗೊಂಬರ್ತಾ ಇದೆ ಅಂತ. ನಾನು DK ಶಿವಕುಮಾರ್ಗೆ ಒಂದೇ ಮಾತು ನೇರವಾಗಿ ಕೇಳೋದು, ಓಕೆ, DK Shivakumar ಅವರೇ, 1990ವರೆಗೂ ಅಂದರೆ 30 ವರ್ಷದ ಹಿಂದೆ ಬೆಂಗಳೂರಲ್ಲಿ 1450 ಕೆರೆಗಳಿದ್ವು. ಇವತ್ತು 2025 ಕೇವಲ 208 ಕೆರೆಗಳಿದೆ. This is the report of Indian Institute of Science. ಅವ್ರ ಮನೆಯಿಂದ 4 ಕಿಲೋಮೀಟರ್ ದೂರದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ, ಅವ್ರು ಕೊಟ್ಟಿರೋ ರಿಪೋರ್ಟ್. ನಾನು ಹೇಳ್ರಲ್ಲ, I am telling on record. 1450 ಇದ್ದಂಥ ಕೆರೆಗಳು 30 ವರ್ಷದ ಹಿಂದೆ ಇವತ್ತು ಉಳಿದಿರೋದೇ 208. ಈ 1250 ಕೆರೆಗಳನ್ನು ಬೆಂಗಳೂರಲ್ಲಿ ಮುಚ್ಚಿಬಿಟ್ಟು ಮೂರೂ ಪಕ್ಷಗಳು ಭ್ರಷ್ಟ ಅಧಿಕಾರಿಗಳು ನೀರಿನ ಸಾತ್ವತೈದನ್ನೇ ಸಾಯಿಸ್ಬಿಟ್ಟು ಬೆಂಗಳೂರಲ್ಲಿ ಈಗ ಪಕ್ಕದಲ್ಲಿರೋ ಮೇಕೆದಾಟಿನ ತಮ್ಮಂತಂದ್ರೆ ಹೆಂಗಿದೆ ಕತೆ ಅಂತಂದ್ರೆ, ನಮ್ಮೂರಲ್ಲಿರೋ ಬಾವಿಗಳನ್ನೆಲ್ಲ ನಮ್ಮ ತೀಟೆಗೆ ಮುಚ್ಚಿಬಿಟ್ಟು ಅವ್ನು ಮಾರ್ಕೊಂಡು ಪಕ್ಕದ ಊರಲ್ಲಿರೋ ಕೆರೆನ ನಾವು ತಗೊಂಬತ್ತೀವಿ ಅಂತಂದ್ರೆ, ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ನೀವು ಮೇಕೆದಾಟಕ್ಕೆ ಹೋರಾಟ ಮಾಡೋದ್ ಬದಲು 1250 ಕೆರೆಗಳು ನಿಮ್ಮ ಸರ್ಕಾರವು ಸೇರ್ಕೊಂಡು ಮುಚ್ಚಾಕಿದ್ದೀರಲ್ಲ, ಬೆಂಗಳೂರಲ್ಲಿ ನಮ್ಮಂಥವ್ರಿಗೆ ಹೋರಾಟ ಮಾಡ್ತೀವಿ, ಅದ್ರ ಅವಶ್ಯಕತೆ ಇದೆ. ಯಾಕಂದ್ರೆ ಬೆಂಗಳೂರಿನ ಕೆರೆನ ಮುಚ್ಚಿ ಮಾರಿ ತಿಂದು ಅದು ಭ್ರಷ್ಟ ಅಧಿಕಾರಿಗಳ ಸರ್ಕಾರಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದಲ್ಲ, ನಿಮ್ಮನ್ನು ಮೊದಲು ಜೈಲಿಗೆ ಕಟ್ಟಬೇಕಾಗಿದೆ. ಅದಕ್ಕೋಸ್ಕರ ಹೋರಾಟ ಮಾಡಬೇಕಾಗಿದೆ. ಮೇಕೆದಾಟುಗಲ್ಲ, 1250 ಕೆರೆಗಳು ಇಲ್ಲೇ ಇದ್ದಿದ್ರೆ ಮೇಕೆದಾಟು ನೀರು ಬೇಡ, ಇನ್ನೊಂದು ನೀರು ಬೇಕಾಗಿಲ್ಲ. ಇಲ್ಲಿ ಅದನ್ನೆಲ್ಲ ಮಾರಿ ತಿಂದು ಗಬ್ಬಿ ಬಿಡ್ಸಾಕಿ 1,40,00,000 ಪಾಪ್ಯುಲೇಷನ್ ಇದೆ ಬೆಂಗಳೂರಲ್ಲಿ, 1,20,00,000 ವೆಹಿಕಲ್ಸ್ ಇದೆ. ದಿನೇ ದಿನೇ ಅಪಾರ್ಟ್ಮೆಂಟ್ಗಳು ಪರ್ಮಿಷನ್ ಕೊಡ್ತಾನೆ ಇದ್ದೀರಾ. ಆಮೇಲೆ BDAದು ಮಾಸ್ಟರ್ ರಿವೈಸ್ ಪ್ಲಾನ್ 2015ಕ್ಕೆ ನಿಂತೋಗಿದೆ. ಮಾಸ್ಟರ್ ನಮ್ಮ ಇದು ನಮ್ಮ ಇದು BDAದು ಮಾಸ್ಟರ್ ರಿವೈಸ್ ಪ್ಲಾನನ್ನು ಇವರು ಇದುವರೆಗೂ ಕೂಡ ರಿವೈಸ್ ಮಾಡಲಿಲ್ಲ. ಯಾಕಂದರೆ ಇವ್ರು ಬೇಕಾಗಿಲ್ಲ. DK Shivakumar ಅವ್ರು ಬೇಕಾಗಿರೋದು ತಮ್ಮ ಸ್ನೇಹಿತರಿಗೋ ಅಥವಾ ತಮ್ಮ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋರಿಗೆ ರಿಯಲ್ ಎಸ್ಟೇಟ್ ಮಾಡೋಕ್ಕೆ, ಲೇಔಟ್ ಡೆವಲಪ್ ಮಾಡೋಕ್ಕೆ. ಫಸ್ಟ್ ಆಡಿಟ್ ಮಾಡಿ, ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ನ ಆಡಿಟ್ ಮಾಡಿ. ನಮ್ಮ ಮನೆಯಿಂದ ವಿಧಾನಸೌಧಕ್ಕೆ ಹೋಗಿ 20 ನಿಮಿಷ ಬೇಕಾಗಿತ್ತು, ಇವತ್ತು 2 ಅವರ್ ಬೇಕಾಗಿದೆ. ಇವತ್ತು ದಿನೇ ದಿನೇ ಒಂದು ದಿವಸಕ್ಕೆ 3,000 ವೆಹಿಕಲ್ಸು ರಿಜಿಸ್ಟ್ರೇಷನ್ ಆಗ್ತಾ ಇದೆ. ದಿನಕ್ಕೊಂದು 1,500 ಪ್ರಾಪರ್ಟಿಗಳು ಬೇರೆ ಬೇರೆಯವ್ರು ಕರೆದು ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಹೇಳ್ಕೊಳಕ್ಕೆ ಅಲ್ಲ ಇಲ್ಲ ಕನ್ನಡ ಬಾವುಟಗಳು ಕಾಣಿಸ್ತದೆ ಹೊರತು ಕನ್ನಡಿಗರೇ ಇಲ್ಲ ಇವತ್ತು. ಬೆಂಗಳೂರಿನ ಎಂಟೈರ್ ರಿಸೋರ್ಸನ್ನು ಇವನ್ ಇನ್ಕ್ಲೂಡಿಂಗ್ ಗ್ರೀನ್ರಿ ಸಮೇತ 2% ಇದೆ. As per the central ಏನೋ ಗ್ರೀನ್ ಬ್ಯೂರೋ ಪ್ರಕಾರ 33% ಗ್ರೀನರಿ ಇರಬೇಕು. ಬೆಂಗಳೂರು ಉಳಿದಿರೋದು ಇವತ್ತು 1.8%. ಅಂದರೆ 99, 98% ಬರೀ ಕಾಂಕ್ರೀಟ್ ಇದೆ, 2% ಗ್ರೀನರಿ ಇರೋದು. ಅದನ್ನು ಮುಗಿಸ್ಬಿಟ್ಟ ಅಂತಂದರೆ ಮೋಸ್ಟ್ಲಿ ನಾವುಗಳೆಲ್ಲ ಸಿಲಿಂಡರ್ ಗಿಲಿಂಡರ್ ಹಾಕ್ಕೊಂಡು ಏನೋ 1400 ಕೋಟಿ ಡಿಕ್ಲೇರ್ ಮಾಡಿದಾನೆ ಶಿವಕುಮಾರ್, ಏನೋ ಅವ್ರೇನೋ ಬೇಕಾದ್ರೆ ಎಲ್ಲೋ ಫಾರಿನ್ ಗ್ರೀನ್ ಹೋಗಿ ಸೆಟ್ಲ್ ಆಗ್ಬೋದು. ಸಾಮಾನ್ಯ ಜನರ ಗತಿ ಹೆಂಗೆ? ಮೊದಲೇ ಪಾಪ್ಯುಲೇಷನ್ನು, ಕುಡಿಯೋಕ್ಕೆ ನೀರಿಲ್ಲ, ಕಸದ ಸಮಸ್ಯೆ. 7,000 ಟನ್ನು ಪ್ರತಿದಿನ ಬೆಂಗಳೂರು ಕಸ ಲಿಬ್ರೇಟ್ ಮಾಡುತ್ತೆ. ಒಂದು ಸಣ್ಣ ದೇಶ ಸ್ವೀಡನ್ನು ಆ ಕಸದಿಂದ ಎಲೆಕ್ಟ್ರಿಸಿಟಿ ಜನ್ರೇಟ್ ಮಾಡ್ತದೆ. ನಾನು ಅದು ಇದು ಅಂತೇಳಿ ಬೊಗಳೆ ಹೇಳ್ಕೊಂಬಂದಂಥ ಉಸಿರುಬಳ್ಳಿ ರಾಜಕಾರಣಿಗಳು, ಅದು ಬೇರೆ ಬೇರೆ ಪಕ್ಷ ಯಾರೇ ಆಗಿರ್ಬೋದು, ಕರ್ನಾಟಕಕ್ಕೆ ಬೆಂಗಳೂರಿಗೆ ಏನೂ ಮಾಡಿಲ್ಲ ಸರ್. ತುಂಬ ನೋವಿದೆ. ಹೊಸ ಯುವ ಜನತೆಯ ಪಡೆಯನ್ನು ಕಟ್ಟಬೇಕಾಗಿದೆ. ಆ ಯುವ ಜನತೆಯನ್ನು ಅಧಿಕಾರ ಕೊಡಿಸ್ಬೇಕು. ಆವಾಗ ಮಾತ್ರ ಏನಾದ್ರು ಒಂದು ಬದಲಾವಣೆ ಆಗುತ್ತೆ. And we don't have any expectation from the ಈ ಯಾವುದೇ ಪಾರ್ಟಿಯ ರಾಜಕಾರಣಿಗಳಿಂದ ನನಗೇನು ಎಕ್ಸ್ಪೆಕ್ಟೇಷನ್ ಇಲ್ಲ.